ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಮತ್ತು ಸಾಗರ ಸುದ್ದಿ, ಚಾರ್ವಾಕ ಸುದ್ದಿವಾಹಿನಿ ಮತ್ತು ಸಾಗರ ಸುದ್ದಿ ಇವತ್ತು ಸಾಗರದ ಶಿವಪ್ಪನಾಯಕ ನಗರದ ಸಮೀಪ ಇರುವ ಕಂಬಳಿಕೊಪ್ಪ ಗ್ರಾಮದ ನೀವೇನಲ್ಲಿ ನೋಡ್ತಿದ್ದೀರಿ, ಕುಮಾರೇಶ್ವರ ದೇವಸ್ಥಾನದ ಆವರಣದಲ್ಲಿರ್ತಕ್ಕಂಥ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕಂಬಳಿಕೊಪ್ಪ ಇದಕ್ಕೆ ಇಲ್ಲಿಗೆ ಆಗಮಿಸಿದೆ. ಕಾರಣ ಇಷ್ಟೇ, ಮೈಸೂರು ಒಡೆಯರ ಕಾಲದಲ್ಲಿ ಈ ಶಾಲೆಯನ್ನು 1944-45ರಲ್ಲಿ ಈ ಶಾಲೆಯನ್ನು ಈ ಒಂದು ಕುಗ್ರಾಮಕ್ಕೆ ಮೈಸೂರು ಒಡೆಯರು ಮಂಜೂರು ಮಾಡ್ತಾರೆ. ಅದಕ್ಕೆ ಮಂಜೂರು ಮಾಡಲು ಹಿನ್ನೆಲೆ ಏನಪ್ಪ ಅಂದರೆ, ಈ ಭಾಗ ಗ್ರಾಮದಲ್ಲಿರ್ತಕ್ಕಂಥ ಕೋದಂಡ ಮನೆತನದವರು, ಮೇಲಿನ ಮನೆ ಕೋದಂಡ ಮನೆತನದವರು ಔಷಧಿ ಕೊಡುವಂಥ ಒಂದು ಮನೆತನ ಆಗಿರುತ್ತೆ. ಆಗ ನಮ್ಮ ಮೈಸೂರು ಒಡೆಯರ ಕುಟುಂಬಕ್ಕೆ ಔಷಧಿಯನ್ನು ಇವರು ಕೊಡ್ತಾರೆ ಅಂತ ಕೊಡ್ತಾರೆ. ಆಗ ಏನು ಬೇಕು ಅಂತ ಒಡೆಯರು ಕೇಳಿದಾಗ ಆಗ ಆ ಮನೆತನದವರು ಇಲ್ಲಿ ನಮಗೊಂದು ಶಾಲೆ ಕೊಡಿ ಅಂತ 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 ಹೇಳ್ತಾರೆ. ಹಾಗಾಗಿಯೇ ಚಾರ್ವಾಕ ಸುದ್ದಿವಾಹಿನಿ ಮತ್ತು ಸಾಗರ ಸುದ್ದಿವಾಹಿನಿ ಇವತ್ತು ಕಂಬಳಿಕೊಪ್ಪ ಗ್ರಾಮಕ್ಕೆ ಆಗಮಿಸಿದೆ. ನೀವೆಲ್ಲ ನೋಡ್ತಾ ಇದ್ದೀರಾ, ಇವತ್ತಿಲ್ಲಿ ಇಲ್ಲಿ ಕುಮಾರೇಶ್ವರ ದೇವಸ್ಥಾನದ ಆವರಣದಲ್ಲಿ ಇಲ್ಲೊಂದು ಅಂಗನವಾಡಿ ಕೇಂದ್ರ ಇದೆ. ಗಮನಿಸ್ತಾ ಇದ್ದೀರಿ ನೀವು, ಅಂಗನವಾಡಿ ಕೇಂದ್ರ ಇದೆ. ಇಲ್ಲೆಲ್ಲ ಮಕ್ಕಳೆಲ್ಲ, ಎಷ್ಟು ಜನ ಮಕ್ಕಳಿದ್ದಾರೆ? 10 ಜನ ಇದ್ದಾರಾ? 10 ಜನ ಮಕ್ಕಳಿದ್ದಾರೆ. ಹಾಯ್ ಮಕ್ಕಳ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಹಾಯ್ ಮಾಡ್ರಿ. Hi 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 hi. ಮುದ್ದಾದ ಮಕ್ಕಳನ್ನ ನೀವು ಇಲ್ಲಿ ನೋಡಿದ್ರಿ. ಸ್ನೇಹಿತರೆ, ಕಂಬಳಿಕೊಪ್ಪಕ್ಕೂ ಮತ್ತು ಚಾರ್ವಾಕ ಸುದ್ದಿವಾಹಿನಿಯ ಪ್ರಧಾನ ಸಂಪಾದಕ ಚಾರ್ವಾಕ ರಾಘು ಕೂಡ ಬಹಳ ಅವಿನಾಭಾವ ಸಂಬಂಧ. ನಾನು ಹುಟ್ಟಿದ ಕೇರಿ ಇದು. ನಮ್ಮ ಕೇರಿಯಲ್ಲಿ ಸ್ವಲ್ಪ ದೂರ ಮುಂದೆ ಹೋದರೆ ಶಿವಪ್ಪನಾಯಕ ನಗರ ಬರುತ್ತೆ. ಈ ಕಂಬಳಿಕೊಪ್ಪದಲ್ಲಿರ್ತಕ್ಕಂಥ ರಾಮಣ್ಣ ಅನ್ನೋರು ನಮ್ಮ ಮನೆಗೆ ಹಾಲನ್ನು ಕೊಡ್ತಾಯಿದ್ರು. ರಾಮಣ್ಣ ಕೊಟ್ಟಿರ್ತಕ್ಕಂಥ ಹಾಲನ್ನು ಕುಡಿದು ಬೆಳೆದಂಥವನು ನಾನು. ಹಾಗಾಗಿ ಈ ಒಂದು ಕಂಬಳಿಕೊಪ್ಪದ ಮೇಲೆ ಒಂದು ವಿಶೇಷವಾದಂಥ ಪ್ರೀತಿ ಮತ್ತು ಗೌರವ. ಇಲ್ಲಿ ನನ್ನ ಕ್ಲಾಸ್ಮೇಟ್ಸ್ಗಳು ಸುಮಾರು ಜನ ಇದ್ದಾರೆ. ದ್ಯಾವಪ್ಪ ಅಂತ ಒಬ್ಬ ಇದ್ದ, ಗಂಗಾಧರ ಅಂತ ಒಬ್ಬ ಇದ್ದಾನೆ. ಅವರೆಲ್ಲ ಈಗ ಎಲ್ಲಿದ್ದಾರೋ ಗೊತ್ತಿಲ್ಲ. ದ್ಯಾವಪ್ಪ ಕೆಲಸದಲ್ಲಿದ್ದಾನೆ, ಗಂಗಾಧರ ಇದೇ ಊರಲ್ಲಿದ್ದಾನೆ, ಆದರೆ ಈಗ ಬಂದಿಲ್ಲ ಆತ. ಮತ್ತು ನಮ್ಮ ನಿಂಗಪ್ಪ ನೀವು ನೋಡ್ತಿದ್ದೀರಾ, ಇವರು ನಮ್ಮ ಸೀನಿಯರ್ ಇವರು. ನಿಂಗಪ್ಪ ನಮಸ್ತೆ. ಸರ್, ಏನಂತೀರಾ ಈ ಒಂದು ಶಾಲೆಯ ಕುರಿತು ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್, ಇದು ಮೈಸೂರು ಒಡೆಯರು ಕೊಟ್ಟಿರುವಂಥ ಶಾಲೆಯನ್ನು ಇದು. ಅವ್ರ ಮಂತ್ಯಂತಂದ್ರೆ ನಾವು ಕೇಳಿದಾಗ ಅವ್ರ ಮಂತ್ಯಂತಂದ್ರೆ ಔಷಧಿ ಕೊಡ್ತಿದ್ರು. ಕೊಡಬೇಕಾದ್ರೆ ಆ ವಾಸಿ ಆಗಿರ್ಬೇಕಾದ್ರೆ ನಿಮ್ಗೆ ಏನು ಬೇಕು ಅಂತ ಕೇಳಿದಾಗ ಅವ್ರು ನಮ್ಮೂರಿಗೆ ಒಂದು ಶಾಲೆ ಕೊಡಿ ಸರ್ ಅಂದ್ರಂತೆ. ಆ ಕಾಲದಲ್ಲಿ ಆವಾಗ ಇವರಿಗೆ ನಮ್ಮ ಶಾಲೆಯನ್ನು ಕೊಟ್ಟಿರಂತೆ.
ಕೊಟ್ಟಿದ್ರು. ನಿಮ್ಗೆ ಗೊತ್ತಿದ್ದಂಗೆ ಈ ಶಾಲೆಯಲ್ಲಿ ಓದ್ದವರು ಏನೇನಾಗಿದ್ದಾರೆ ನಿಮ್ಮ ಪ್ರಕಾರ?
ಇವರು ಇದರಲ್ಲಿ ಶಾಲೆಯಲ್ಲಿ ಪೊಲೀಸು ದಫೇದಾರರಾಗಿದ್ದಾರೆ. ಮತ್ತು ಈ KB ಡಿಪಾರ್ಟ್ಮೆಂಟಲ್ಲಿ ಮಂಜಪ್ಪ ಅಂತ ಅವರು ಇದಾಗಿದ್ದಾರೆ. ಮತ್ತು ಬೇರೆ ಬೇರೆ
ತುಂಬಾ ಜನ ರಂಗಭೂಮಿಯಲ್ಲೆಲ್ಲ ರಂಗಭೂಮಿಯಲ್ಲಿ ಇದ್ರಲ್ವಾ, ಹಿರಣ್ಯಪ್ಪ.
ಹಿರಣ್ಯಪ್ಪ ಅವರೆಲ್ಲ.
ಮತ್ತೊಬ್ಬರು KB ಒಬ್ಬರು ಇದ್ರಲ್ಲ, ಉದ್ದಕ್ಕಿದ್ರಲ್ಲ, ಗಂಗಾಧರ ಇದೆ.
ಇವರು ಮಂಜಪ್ಪ.
ಮಂಜಪ್ಪ.
ಭರತನಾಟ್ಯ.
ಅವರೇ KEB ಇರೋದು.
ಅವರೇ ಕೇಬಲ್ ಇರೋದಲ್ವಾ ಮಂಜಪ್ಪನವರು?
ತುಂಬಾ ಜನ ಅಪಾಯಿಂಟ್ ಇದ್ದಾರೆ.
ಅಪ್ಪಣಲ್ಲಿದ್ದಾರೆ.
ಒಳ್ಳೊಳ್ಳೆ.
ನೀವು ಕೂಡ ಈ ಶಾಲೆ ಓದಿದಾರಾ?
ಈ ಶಾಲೆಯಲ್ಲಿ ನಾನೇ ಓದಿದ್ದು.
ನೀವು ಕೂಡ BA ಮಾಡಿದಾರಲ್ವಾ?
ನಾವು BA ಮಾಡಿದ್ದಾರೆ.
ಸಾಗರದ LB ಕಾಲೇಜಲ್ಲಿ BA ಮಾಡಿದ್ರಲ್ವಾ ನೀವು? ಸರಿ, ಹಾಗಾದ್ರೆ ಈಗೇನು ಈಗ ಬಹಳ ಉತ್ಸಾಹದಿಂದ ಇದರ ಬಗ್ಗೆ ಎಲ್ಲ ಇದನ್ನ ಪುನರುಜ್ಜೀವನಗೊಳಿಸುವ ಕೆಲಸ ಮಾಡ್ತಾರೆ, ಏನು ಕಾರಣ ಇದು?
ಕಾರಣ ಅಂದರೆ ಇದು ಉಳಿಸಬೇಕು ಅನ್ನೋದೇ ನಮ್ಮದೊಂದು ಮೂಲ ಆಗಿದೆ. ಆ ಕಾರಣದಿಂದ ಇದಕ್ಕೆ ಬರುವ ಮೂಲ ಸೌಕರ್ಯಗಳ ಕೊರತೆ ಇತ್ತು. ಆಗ ಮೂಲ ಸೌಕರ್ಯಗಳನ್ನು ಈ ಒಂದು ಕಾರ್ಯಕ್ರಮದ ಮುಖಾಂತರ ಎಲ್ಲ ಒದಗಿಸಿದ್ವಿ.
ಏನೇನು ಮೂಲ ಸೌಕರ್ಯ ಮಾಡಿದ್ರಿ ಈಗ?
ಈಗ TV ಕೊಟ್ಟಿದ್ದಾರೆ, ಮೈಕ್ ಇದು ಕೊಟ್ಟಿದ್ದಾರೆ, ಇದು ಅಥವಾ ಬುಕ್ ಇಡ್ಲಿಕ್ಕೆ ರ್ಯಾಕ್ ಎಲ್ಲ ಕೊಟ್ಟಿದ್ದಾರೆ.
ರ್ಯಾಕು.
ತುಂಬ ಏನು ಅವಶ್ಯಕತೆ ಇದೆ.
ಇದು ಶೌಚಾಲಯ?
ಶೌಚಾಲಯ ಅದೆಲ್ಲ ಇದಿದೆ, ಅದೆಲ್ಲ ರಿಪೇರಿ ಆಗಿದೆ, ಚೆನ್ನಾಗಿದೆ. ಮತ್ತು ಉಳಿದು ಎಲ್ಲ ಇದಕ್ಕೇನು ಬೇಕು, ಅವರು ಟೀಚರ್ ಹೇಳಿರೋ ಪ್ರಕಾರ ಏನೇನು ಸವಲತ್ತುಗಳು ಬೇಕು, ಆ ಸವಲತ್ತುಗಳನ್ನೆಲ್ಲ ಹೆಚ್ಚಾಗಿ ಎಲ್ಲದೂ ಮಿಕ್ಸಿಯಿಂದ ಹಿಡಿದು ಎಲ್ಲದೂ ಒದಗಿಸಿದ್ವಿ.
ಅದು ಒದಗಿಸಿದ್ದೀರಿ.
ದಾನಿಗಳೆಲ್ಲ ಅದನ್ನು ಕೊಟ್ಟಿದ್ದಾರೆ.
ಈಗ ನೀವು ಈ ಥರ ಮಾಡಿದ್ರಿಂದ ಸುತ್ತಮುತ್ತಲಿರ್ತಕ್ಕಂಥ ಪೋಷಕರು ಈ ಶಾಲೆ ಕಳಿಸ್ತೀರಿ ಅಂತ ನಂಬಿಕೆ ಇಟ್ಕೊಂಡಿದ್ದೀರಾ?
ನಂಬಿಕೆ ಇಟ್ಕೊಂಡು, ತುಂಬ ನಂಬಿಕೆ.
ಅಲ್ವಾ?
ಹೌದು.
ಅಂದ್ರೆ ಎಷ್ಟು ಮೂಲ ಉದ್ದೇಶ ಅದೇ.
ಅದೇ ಮೂಲ ಉದ್ದೇಶ.
ಹೌದು. ಎಲ್ಲ ಕಡೆ ಎಲ್ಲರೂ ಪೇಟೆಯ ಖಾಸಗಿ ಶಾಲೆಗೆ ಹೋಗ್ತಿದ್ದಾರೆ.
ಖಾಸಗಿ ಶಾಲೆಗೆ, ಮತ್ತೆ ನಮ್ಮ ಟೀಚರ್ ಇಂದ ಅತ್ಯುತ್ತಮ ಟೀಚರ್ ಬಂದಿದ್ದಾರೆ.
ಖಾಸಗಿ ಶಾಲೆಗೆ ಹೋಗ್ತಿದ್ದಾರಾ? ಹಾ ಹಾ
ಅವರು ಕಲಿಕೆಯಿಂದ ಇವತ್ತು ತುಂಬಾ ಮಕ್ಕಳು ಒಳ್ಳೆ ಟೀಚರು, ಆಸಕ್ತಿ ಇರುವಂತರು, ಒಳ್ಳೆ ಕಲಿಸ್ತಾರೆ, ಒಳ್ಳೆ ಹೆಸರಿದೆ ಅವರಿಗೆ.
ಹಾ ಹಾ ಹಾ
ಹಾಗಾಗಿ ಅದನ್ನ ಇದನ್ನು ಉಳಿಸಿ ಬೆಳೆಸಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ. ಇದನ್ನು ನಾವು ಯಾವುದೇ ಕಾರಣಕ್ಕೂ ಆ ಶಾಲೆಯನ್ನು ಕಳಕೊಳ್ಳಬಾರ್ದು ನಾವು ಸಂಖ್ಯೆಯಲ್ಲಿ.
ಹಾ ಹಾ
ಹಾಗಾಗಿ ಎಲ್ಲ ರೀತಿಯ ಸವಲತ್ತುಗಳನ್ನು ಒದಗಿಸಿ ದಾನಿಗಳಂತೂ ತುಂಬ ತುಂಬ ಸಹಕಾರ ಮಾಡ್ತಾರೆ. ನಿಜ ಹೇಳ್ಬೇಕಂದ್ರೆ ತುಂಬ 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 ಸಹಕಾರ ಮಾಡ್ತಾರೆ.
ಹಾ ಹಾ ಸ್ನೇಹಿತರೆ, ನೀವು ಇಲ್ಲಿಗ ನೋಡ್ತಾ ಇದ್ದೀರಾ ನೋಡಿ, ಇಲ್ಲೊಂದು ಪುಟ್ಟ ಊರಿನಲ್ಲಿ ಇಲ್ಲೊಂದು ಅತ್ಯುತ್ತಮವಾದ ಒಂದು ಒಂದು ಬಯಲು ರಂಗಮಂದಿರ ಕೂಡ ಮಾಡಿದ್ದಾರೆ. ನೀವು ಇಲ್ಲಿ ಗಮನಿಸ್ತೀರಿ. ಒಂದು ಯಾವುದೇ ಒಂದು ಶಾಲೆ ಅಂತಂದರೆ ಅಲ್ಲಿ ಒಂದು ಸಣ್ಣ ಬಯಲು ಇರಬೇಕು, ಒಂದು ರಂಗಮಂದಿರ ಇರಬೇಕು. ಆವಾಗಲೇ ಅದಕ್ಕೊಂದು ಒಂದು ಅಚ್ಚುಕಟ್ಟುತನ ಇರುತ್ತೆ, ಒಂದು ಏನೋ ಒಂದು ಕಾರ್ಯಕ್ರಮ ಮಾಡಲಿಕ್ಕೂ ಉಪಯೋಗ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಏಕನಾಥ್ ಅಂತ ಹೇಳಿ.
ಏಕನಾಥ್. ಏಕನಾಥ್, ಏನು ಕೆಲಸ ಮಾಡ್ತೀರಿ ನೀವು?
ನಾವು ಉದ್ಯಮಿ.
ಉದ್ಯಮಿಗಳು. ನೀವು ಯಾವ ಶಾಲೆ ಓದಿದ್ದು?
ನಾವು ಇದೇ ಶಾಲೆ.
ಇದೇ ಶಾಲೆ ಓದಿದ್ದಾ?
ಬ್ರಿಟಿಷ್ ಶಾಲೆ ಕಟ್ಟಿದ್ದೆಲ್ಲ ಓದಿದ್ವಿ.
ಓದಿದ್ದು. ಈ ಶಾಲೆ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ನಮ್ಮ ಬಗ್ಗೆ, ಈ ಶಾಲೆ ಬಗ್ಗೆ ಬಹಳ ಖುಷಿ ಆಗುತ್ತೆ. ಈಗ ನಾವು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಇದೊಂದು ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂದಾಗ ಈಗ ಹೊಸ ಮೇಡಮ್ ಒಬ್ರು ಬಂದಿದ್ದಾರೆ, ಸುಷ್ಮಾ ಮೇಡಮ್ ಅಂತ. ಅವ್ರು ಈಗ ಇದೊಂದು ಕಾರ್ಯಕ್ರಮ ಮಾಡೋಣ, ಶಾಲೆಗೆ ಒಂದು ವಾರ್ಷಿಕೋತ್ಸವ ಮಾಡಿ ಹಳೆ ವಿದ್ಯಾರ್ಥಿಗಳನ್ನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ್ರು. ಆಯ್ತು, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಸೇರಿ ಮಾತಾಡಿ ಈಗ ಎಲ್ಲರೂ ಹಳೆ ವಿದ್ಯಾರ್ಥಿಗಳು ಸೇರಿ ಒಂದು ಕಾರ್ಯಕ್ರಮ ನಾಳೆ ಇಟ್ಕೊಂಡಿದೀವಿ. ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಮತ್ತೆ ನಮ್ಮ ಊರಿನ ಹಳೆ ವಿದ್ಯಾರ್ಥಿಗಳನ್ನ ಸೇರಿ ನಾಳೆ ಊಟದ ವ್ಯವಸ್ಥೆನ ಇಟ್ಕೊಂಡಿರ್ತೀವಿ.
ಹೌದಾ? ಹಾಂ. ಈಗ ಈಗ ಕಾರ್ಯಕ್ರಮ ಏನೋ ಅದ್ದೂರಿಯಾಗಿ ಮಾಡ್ತೀರಾ, ಆದರೆ ಇಷ್ಟೆಲ್ಲ ಇದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡಿದ್ದೀರಾ, ಊರೆಲ್ಲ ಸೇರಿ ಸಹಾಯ ಮಾಡಿದ್ದೀರಿ. ಬಟ್ ಈ ಶಾಲೆಗೆ ಮಕ್ಕಳು ಬರುವಾಗ ಮಾಡೋಕ್ಕೆ ನೀವೇನು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಈಗ ಶಾಲೆಗೆ ಏನೇನು ಐಟಮ್ ಬೇಕು ಈಗೆಲ್ಲ ಕೊಟ್ಟಿದ್ದಾರೆ ದಾನಿಗಳು. ಆದ ಪ್ರಯುಕ್ತವಾಗಿ ಮತ್ತೆ ನಾವು ಶಾಲೆಗೆ ಏನು ನಮ್ಮ ಹೊರಗಡೆಗೆ ಮಕ್ಕಳನ್ನ ಸ್ಕೂಲಿಗೆ ಬೇರೆ ಸ್ಕೂಲಿಗೆ ಕೊಡಿಸ್ತಾ ಇದ್ದಾರೆ, ಅದನ್ನ ನಾವು ರಿಟರ್ನ್ ಅವ್ರನ್ನ ಮತ್ತೆ ಕೇಳಕ್ಕಾಗಿ ನಾವು ಅದಕ್ಕಾಗಿ ಈ ಶಾಲೆಗೆ ಒಂದು ಇದು ಮಾಡ್ತಾ ಇದೀವಿ.
ಲಿಂಗಪ್ಪನವರೇ, ಈಗ ಪೋಷಕರು ಯಾಕೆ ಮಕ್ಕಳನ್ನ ಖಾಸಗಿ ಶಾಲೆ ಕಳಿಸ್ತಾರೆ ಅಂದರೆ, ಇವತ್ತು ಇಂಗ್ಲೀಷ್ ಅನ್ನೋದು ಬಹಳ ಮುಖ್ಯ.
ಯಾಕಂದ್ರೆ ಇವತ್ತು ಜಗತ್ತಿನ ಸಂಪರ್ಕದ ಕಿಂಡಿ ಅಂತಂದ್ರೆ ಅದು ಇಂಗ್ಲಿಷ್. ನಾವು ಕನ್ನಡದ ಬಗ್ಗೆ ಎಷ್ಟು ಅಭಿಮಾನ ಇದ್ರು ಕೂಡ ನಮ್ಮ ಮಕ್ಕಳು ನಮ್ಮ ಊರನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋಗ್ಬೇಕಂದ್ರೆ ಅಥವಾ ನಮ್ಮ ರಾಜ್ಯವನ್ನು ಬಿಟ್ಟು ಹೋಗ್ಬೇಕಂದ್ರೆ ಇಂಗ್ಲಿಷ್ ಅನ್ನೋದು ಬಹಳ ಮುಖ್ಯ. ಸರ್ಕಾರಿ ಶಾಲೆಯಲ್ಲಿ ಬಹಳ ಒಳ್ಳೆ ಟೀಚರ್ಗಳಿದ್ರು ಕೂಡ ಇಂಗ್ಲಿಷ್ ಕಲಿಸುವಂಥ ಒಳ್ಳೆ ಟೀಚರ್ಗಳು ಇಲ್ಲ ಅನ್ನೋ ಕಾರಣಕ್ಕಾಗಿ, ನಮ್ಮ ಮಕ್ಕಳು ಸರಿಯಾಗಿ ಇಂಗ್ಲಿಷ್ ಕಲಿಯಲ್ಲ ಅನ್ನೋ ಕಾರಣಕ್ಕಾಗಿ ಸರ್ಕಾರಿ ಶಾಲೆಯಿಂದ ಖಾಸಗಿ ಶಾಲೆಗೆ ಹೋಗ್ತಾರೆ. ಈಗ ನೀವು ಈ ಶಾಲೆಯಲ್ಲಿ ನಿಮ್ಮ ಮಕ್ಕಳಿಗೆ ಅತ್ಯುತ್ತಮವಾದ ಇಂಗ್ಲಿಷ್ ಕಲಿಸಲಿಕ್ಕೆ ನೀವೇನು ಪ್ಲಾನ್ ಹಾಕೊಂಡಿದ್ದೀರಾ?
ನನ್ನ ವೈಯಕ್ತಿಕ ವಿಚಾರ ಹೇಳ್ತೀನಿ ಸರ್. ಮೂಲತಃವಾಗಿ ಇಂಗ್ಲಿಷ್ ಕಲಿತ ತಕ್ಷಣ ನಾವು ಮೂಲತಃ ಕನ್ನಡಿಗರಾಗಿರೋದ್ರಿಂದ ತನ್ನ ತಾಯಿ ಆದರ್ಶ ಅಲ್ಲ.
ಅದು ನಿಮ್ಮ ಆದರ್ಶ ಬೇರೆ. ನಾನು ಹೇಳ್ತೀನಿ ಕೇಳಿ, ನಾನು ನನ್ನ ಪ್ರಶ್ನೆ ನೇರವಾಗಿ ಕೇಳಿ. ನನ್ನ ಆದರ್ಶ ನಿಮ್ಮ ಆದರ್ಶ ಬೇರೆ, ಆಯ್ತಾ? ನಾವೆಲ್ಲ ಕನ್ನಡ ಶಾಲೆ ಇದ್ದವರು, ಬೆಳೆದವರು. ಈಗಿನ ವರ್ತಮಾನದಲ್ಲಿ, ವರ್ತಮಾನ ಇದೆಯಲ್ಲ, ಒಣ ಆದರ್ಶ ನಮಗೆ ಏನು ಅದು ತಿನ್ನಕ್ಕೆ ಬರಲ್ಲ. ಮಕ್ಕಳಿಗೆ ಬಹಳ ಇಂಪಾರ್ಟೆಂಟ್ ಆಗಿ ಇಂಗ್ಲಿಷ್ ಅನ್ನೋದು ಬಹಳ ಮುಖ್ಯ. ಈ ಶಾಲೆಗೆ ಒಂದು ಅತ್ಯುತ್ತಮವಾದ ಇಂಗ್ಲಿಷ್ ಟೀಚರ್ನ ಕೊಡ್ಲಿಕ್ಕೆ ನೀವೇನ್ ಪ್ಲಾನ್ ಮಾಡಿದ್ದೀರಿ ಸರ್? ನಿಮ್ಮ ಹೆಸರು?
ನಮ್ಮ ಹೆಸರು SMT ಅಧ್ಯಕ್ಷರು ಶಿವಕುಮಾರ್ ಅಂತ.
ಶಿವಕುಮಾರ್, ಹೇಳಿ ಸರ್.
ನಾವು ಈಗ ಮೊದಲು ಒಂದನೇ ಕ್ಲಾಸಿಂದ, ನಾವು ಈಗ ಮೊದಲು ಇರಲ್ಲ ಇಂಗ್ಲಿಷ್, ಈಗ ಒಂದನೇ ಕ್ಲಾಸಿಂದ ಇಂಗ್ಲಿಷು ಮತ್ತು ಹಿಂದಿ ಒಂದನೇ ಕ್ಲಾಸಿಂದಲೇ ಸ್ಟಾರ್ಟ್ ಮಾಡಿದ್ದೀವಿ ಈಗ.
ಅಂದ್ರೆ ಗೆಸ್ಟ್ ಟೀಚರ್ ಮಾಡಿದ್ದೀರಾ? ಅತಿಥಿ ಶಿಕ್ಷಕರನ್ನ ಮಾಡಿದ್ದೀರಿ.
ಮಾಡಿದ್ದೀವಿ. ಮಾಡಿದ್ದೀವಿ. ಮತ್ತೆ ಈಗ ನೆಕ್ಸ್ಟ್ ಈಗ ಮಕ್ಕಳು ಏನು ಕಡಿಮೆ ಆಗಿದೆ, ಈಗ ಮನೆ ಮನೆಗೆ ಹೋಗಿ ಅವ್ರನ್ನ ಕರೆ, ಈಗ ಫಂಕ್ಷನ್ ಮುಗಿದ್ಮೇಲೆ ಅದೇ ಕೆಲಸ ನಮ್ದು, ಕರೆ ತರೋದು ಯಾರ್ಯಾರು ಮಕ್ಕಳು.
ಎಷ್ಟು ಮನೆ ಇದೆ ಕಂಬಳಿಕೊಪ್ಪದಲ್ಲಿ ಈಗ?
120 ಮನೆ ಇದೆ.
120 ಮನೆ ಇದೆ ಅಂದ್ರೆ ಇಲ್ಲಿ ಬಿಲ್ಡಿಂಗ್ ಸಾಕಾಗಲ್ಲ ಮಕ್ಕಳೆಲ್ಲ ಬಂದ್ರೆ, ಅಲ್ವಾ? ಈಗ ನಾನು ಯಾಕೆ ಕೇಳಿದೆ ಅಂತಂದ್ರೆ, ಈಗ ಚಾರ್ವಾಕ ಸುದ್ದಿವಾಹಿನಿ ಮತ್ತು ಸಾಗರ ಸುದ್ದಿವಾಹಿನಿ ಯಾಕೆ ಇದನ್ನು ಕೇಳಿಸಿದೆ ಅಂತಂದ್ರೆ, ನಾವು ಎಷ್ಟೇ ಆದರ್ಶ ಇಟ್ಕೊಂಡ್ರು ಕೂಡ ಬಹಳ ಮುಖ್ಯವಾಗಿ ಈಗ ವರ್ತಮಾನಕ್ಕೆ ಇಂಗ್ಲಿಷ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಅಲ್ವಾ? ನಮ್ಮ ಆದರ್ಶವನ್ನ ಮಕ್ಕಳ ಮೇಲೆ ಹೇರಕ್ಕಾಗಲ್ಲ. ನಾವೇನೋ ದಾಟ್ ಬಂದ್ಬಿಟ್ವಿ ನಮ್ಮ, ಅಲ್ವಾ?
ನಾವು 4 ವರ್ಷ ಆಯ್ತು ಈಗ. ಅದೇ ಈಗ ಫಸ್ಟ್ ಮೀಟಿಂಗ್ ಮಾಡ್ದಲ್ಲೇ ಅದೇ ನಾವು ಫಸ್ಟ್ ಯಾವುದೇ ಮೀಟಿಂಗ್ ಮಾಡಿದ್ರು ಫಸ್ಟ್ ಇಂಗ್ಲಿಷ್ ಆಗ್ಬೇಕು ಮತ್ತು ಕನ್ನಡ ಅಲ್ಲ ಹಿಂದಿ ಒಂದು ಕಲಿಬೇಕು. ಯಾಕಂದ್ರೆ ಈ ಶಾಲೆಯಿಂದ ಬೇರೆ ಶಾಲೆಗೆ ಇಂಗ್ಲಿಷ್ ಹೋದಾಗ ಅವರಿಗೆ ಅಲ್ಲಿ ಅನುಭವ ಆಗೋದಿಲ್ಲ, ಬಹಳ ಕಷ್ಟ ಆಗುತ್ತೆ. ಇಂಗ್ಲಿಷ್ ಬರೋದಾಗ್ಲಿ ಹಿಂದಿ ಬರೋದಾಗ್ಲಿ ಬಹಳ ಕಷ್ಟ ಆಗುತ್ತೆ. ಅದಕ್ಕೆ ಇಲ್ಲಿಂದಲೇ ನಾವು ಇಲ್ಲಿಂದಲೇ ಟ್ರೈನಿಂಗ್ ಕೊಟ್ಬಿಟ್ರೆ ಅವ್ರ ಮಕ್ಕಳು ಇಲ್ಲಿಂದಲೇ ಅವರು ಇಂಕ್ವೈರಿ ಆಗ್ಬಿಡ್ತಾರೆ ಅಂತ ನಮ್ಮ ಒಂದು ಅನಿಸಿಕೆ.
ಶಿವಕುಮಾರ್ ನಿಮ್ಮ ಹೆಸರಲ್ವಾ?
ಶಿವಕುಮಾರ್.
ನೋಡಿ, SDMC ಅಧ್ಯಕ್ಷರಾದಂಥ ಶಿವಕುಮಾರ್ ಅವರು ನಾವು ಕೇಳಿದ ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರ ಕೊಟ್ಟಿದ್ದಾರೆ. ನನ್ನ ಗೆಳೆಯ ಲಿಂಗಪ್ಪನವರು ನಮ್ಮ ಥರನೇ ಆದರ್ಶ ಜೀವಿ, ಹಾಗಾಗಿ ಕನ್ನಡ ಬಹಳ ಇಂಪಾರ್ಟೆಂಟು, ನಮ್ಮ ತಾಯಿ ಭೂಮಿ ತಾಯಿ ಬೇರು ಅವೆಲ್ಲ ಹೇಳಿದ್ರು. ಸಹಜ ಅದು, ಅದು ತಪ್ಪೇನಲ್ಲ. ಅದರ ವಾಸ್ತವ ಬೇರೆ ಇದೆ. ನಾವು ಆಧುನಿಕವಾಗಿ ವರ್ತಮಾನಕ್ಕೆ ನಾವು ಮುಖಾಮುಖಿ ಆಗ್ಬೇಕಂದ್ರೆ ನಮ್ಗೆ ಅನಿವಾರ್ಯ ಇವತ್ತು ಇಂಗ್ಲೀಷು. ಹಾಗಾಗಿ ನೀವು ಈಗ ಇದು ಕೆಲಸ ಮಾಡೋದು. ಆದರೆ ಒಂದು ನಿಮಗೆ ಶಿವಕುಮಾರ್ ಹೇಳಕ್ಕೆ ಇಷ್ಟಪಡ್ತೇನೆ, ಇಂಗ್ಲೀಷ್ ಓದುವವರು ಮುಖ್ಯ ಅಲ್ಲ, ಇಂಗ್ಲೀಷನ್ನು ಚೆನ್ನಾಗಿ ಕಲಿಸುವವರು, ಗ್ರಾಮರ್ ಚೆನ್ನಾಗಿ ಕಲಿಸುವವರು, ಮಕ್ಕಳಿಗೆ ಚೆನ್ನಾಗಿ ಇಂಗ್ಲೀಷ್ನಲ್ಲಿ ಮಾತನಾಡಕ್ಕೆ ಬರುವ ಹಾಗೆ ಕಲಿಸುವಂತ ಒಂದು ಕ್ವಾಲಿಫೈಡ್ ಟೀಚರ್ನ ನೀವು ಅಪಾಯಿಂಟ್ ಮಾಡ್ಕೊಬೇಕು ಅಂತ ನಾನು ವಿನಂತಿ ನಿಮ್ಮ ಹೆಸರು?
ಆಯ್ಕೆ ಮಾಡಿದ್ದೀವಿ.
ಶ್ರೀಧರ್, ಏನ್ ಮಾಡ್ತೀರಿ ನೀವು?
ನಾವಿಲ್ಲೇ ಊರಿನವರೇ.
ಊರಿನವರಾ? ಏನು ಅನ್ಸುತ್ತೆ ನಿಮಗೆ ಶಾಲೆ ಬಗ್ಗೆ?
ಶಾಲೆ ಬಗ್ಗೆ ಅಂದರೆ ಇದು ನಾವೆಲ್ಲ ಓದಿದಿರ್ತಕ್ಕಂಥ ಶಾಲೆ. ಹಳೆ 1942-43ರಲ್ಲಿ ಸ್ಥಾಪನೆ ಆಗಿದ್ದಂಥ ಶಾಲೆ. ಅಲ್ಲಿಂದ ಇಲ್ಲಿವರೆಗೂ ಇಲ್ಲೇ ಊರಿನವರು ವ್ಯಾಸಂಗ ಮಾಡಿ ಕೆಲವರು ಉನ್ನತ ಮಟ್ಟದ ಇದಕ್ಕೂ ಹೋಗಿದ್ದಾರೆ.
ಹೌದೌದೌದು ಹಾ.
ಸರ್ಕಾರಿ ಹುದ್ದೆನ ತಗೊಂಡಿದ್ದಾರೆ, ಉತ್ತಮವಾಗಿ ಮಾಡಿದ್ದಾರೆ. ಆದರೆ ಮೊದಲು ಜಾಸ್ತಿ ಜನ ಮಕ್ಕಳ ಸಂಖ್ಯೆ ಇತ್ತು. ಈಗ ಜನಗಳು ಬೇರೆ ಬೇರೆ ಕಡೆ ಹೋಗಿರೋದ್ರಿಂದ ಮಕ್ಕಳ ಸಂಖ್ಯೆ ಸ್ವಲ್ಪ ಆದರೆ ಶಿಕ್ಷಣ ಅಲ್ಲಿ ಕೊಡಿಸೋಲ್ಲಿ ಯಾವುದೇ ಟೀಚರು ಉತ್ತಮವಾಗಿ ಶಿಕ್ಷಣ
ಕಮ್ಮಿ ಆಗಿದೆ. ಕೊರತೆ ಮಾಡ್ತಾ ಇಲ್ಲ, ಕೊರತೆ
ಕೊರತೆ ಮಾಡ್ತಿಲ್ಲ. ಇಲ್ಲಿಂದ ಓದಿದ ಹೋಗಿರ್ತಕ್ಕಂಥ ಮಕ್ಕಳು ಪ್ರೈವೇಟ್ ಶಾಲೆಯಲ್ಲಿ ಓದಿದ ಮಕ್ಕಳಕ್ಕಿಂತ ಜಾಣ್ರಿದ್ದಾರೆ.
ಜಾಣ್ರಿದ್ದಾರೆ. ಅದು ಯಾವತ್ತು ಕೂಡ ಗ್ರಾಮೀಣ ಪ್ರದೇಶದ ಮಕ್ಕಳೇ ಜಾಣ್ರು, ಅದ್ರ ಬಗ್ಗೆ ಅನುಮಾನ ಬೇಕಾಗಿಲ್ಲ.
ಜಾಣ್ರಿದ್ದಾರೆ.
ಅವ್ರ ಕೈಯಲ್ಲಿ ಇಂಗ್ಲೀಷ್ ಅನ್ನೋ ಒಂದು ಅಸ್ತ್ರ ಕೊಟ್ಬಿಟ್ರೆ, ಹಿಂದಿ ಒಂದು ಅಸ್ತ್ರ ಕೊಟ್ಬಿಟ್ರೆ ಗ್ರಾಮೀಣ ಪ್ರದೇಶದ ಮಕ್ಕಳು ಅವರು ಜಗತ್ತನ್ನ ಆಳ್ತಾರೆ, ಅದು ಅನುಮಾನನೇ ಬೇಕಾಗಿಲ್ಲ. ಸ್ನೇಹಿತರೆ, ನಾನೀಗ ಇಲ್ಲಿ ನಮ್ಮ ಈ ಶಾಲೆಯ ಟೀಚರ್ಗೆ ಮಾತಾಡ್ಸೋಕ್ಕೆ ಹೋಗ್ತೀನಿ. ಇಲ್ಲಿ ಮಕ್ಕಳು ಭಾಳ ಉತ್ಸಾಹದಲ್ಲಿ ಇಲ್ಲಿರ್ತಕ್ಕಂಥ ಕಸ ಕಡ್ಡಿಗಳನ್ನೆಲ್ಲ ಸುಟ್ಟಾಕುವ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಎಷ್ಟನೇ ಕ್ಲಾಸ್ ನೀನು?
ಎರಡು.
ಎರಡು. ನೀನು?
ಮೂರು.
ನೀನು?
ಐದು.
ಏನು ಹೆಸರು ನಿಂದು?
ಯಶವಂತ್.
ನಿನ್ನ ಹೆಸರೇನು?
ಭುವನ್.
ನಿನ್ನ ಹೆಸರೇನು?
ಸಂಪ್ರೀತ್.
ಹಾಂ, ಸಂಪ್ರೀತ್. ಸ್ನೇಹಿತರೆ, ಈಗ ನೋಡಿ, ನಾಳೆ ಕಾರ್ಯಕ್ರಮ ಇರೋ ಕಾರಣಕ್ಕಾಗಿ ಇಲ್ಲೆಲ್ಲ ಸ್ವಚ್ಛತೆಗೊಳಿಸುವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಮ್ಮ ಹೆಸರೇನು? ಚಂದ್ರಕಲಾ. ಇಲ್ಲಿ ಏನು ಕೆಲಸ ಮಾಡ್ತೀರಾ ನೀವು? ಅಡುಗೆ ಮಾಡ್ತೀರಾ? ಹಾಂ, ಎಷ್ಟು ವರ್ಷ ಆಯಿತು?
21, 22ನೇ ವರ್ಷ ಸರ್ ಇದು.
ಹೌದಾ? ಹಾಂ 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 ನಿಮ್ಮ ಹೆಸರು?
ಆಶಾ.
ಅಂಗನವಾಡಿಯಲ್ಲಿ ಕೆಲಸ ಮಾಡ್ತೀರಾ? ಎಷ್ಟು ವರ್ಷ ಆಯ್ತು ಇಲ್ಲಿದ್ದು?
4 ವರ್ಷ.
4 ವರ್ಷ ಆಯ್ತಾ? ಏನು ಅನ್ಸುತ್ತೆ ನೀವು ಶಾಲೆ ಬಗ್ಗೆ ನಿಮಗೆ?
ಖುಷಿ ಆಗುತ್ತೆ ಸರ್.
ಅಲ್ವಾ? ಖುಷಿ ಆಗುತ್ತೆ. ನಿಮ್ಗೆ ಅನ್ಸುತ್ತೆ?
ಖುಷಿ ಇದೆ. ನಮ್ಮ ಮಕ್ಕಳ ಬಗ್ಗೆ ನಮಗೆ ಹೆಮ್ಮೆ ಇದೆ.
ಹೆಮ್ಮೆ ಅಲ್ವಾ? ಮೊಟ್ಟೆ ಎಲ್ಲ ಕೊಡ್ತೀರಾ ಮಕ್ಕಳಿಗೆ?
ಹೌದು ಸರ್.
ಬಾಳೆಹಣ್ಣು?
ಕೊಡ್ತೀವಿ ಸರ್.
ಚುಕ್ಕಿ?
ಚಿಕ್ಕಿ ಕೊಡ್ತೀವಿ. ಬಾಳೆಹಣ್ಣು ಫಸ್ಟ್ ಕೊಡ್ತಾ ಇದ್ವಿ. ಇವಾಗ ಬಾಳೆಹಣ್ಣು ಕೊಡಂಗಿಲ್ಲ ಅಂತ ಹೇಳಿದ್ದಾರೆ. ಚಿಕ್ಕಿನೇ ಕೊಡ್ತೀವಿ.
ಚುಕ್ಕಿ ಕೊಡ್ತೀರಿ ಮತ್ತು ಮೊಟ್ಟೆ ಕೊಡ್ತೀರಿ.
ಹಾ,
ಮೊಟ್ಟೆ ಎಷ್ಟು ಕೊಡ್ತೀರಿ ವಾರದಲ್ಲಿ ಎಷ್ಟು ಸರಿ?
ವಾರದಲ್ಲಿ ಐದು ಮೊಟ್ಟೆ ಕೊಡೋದು. ಸ್ವಲ್ಪ ಇದಾಗುತ್ತೆ ಅಂತ ಐದು ಮೊಟ್ಟೆನೇ ಕೊಡ್ತೀವಿ.
ಹೌದಾ?
ಆರು ಮೊಟ್ಟೆ, ಆರು ಮೊಟ್ಟೆ ಕೊಡ್ತೀವಿ.
ಹೌದಾ? Okay okay okay. ಯಾಕಂದರೆ ಮೊಟ್ಟೆ ಅನ್ನೋದು ಭಾಳ ಪೌಷ್ಟಿಕಾಂಶ, ಮಕ್ಕಳಿಗೆ ಭಾಳ ಮುಖ್ಯ. ನೋಡಿ, ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದು 1940-45ನೇ ಇಸ್ವಿನಲ್ಲಿ ಒಡೆಯರವರು ಅವರು ಈ ಮೂಲ ಒಂದು ಕಟ್ಟಡವನ್ನು ಮಂಜೂರು ಮಾಡಿದ್ರಂತೆ. ಇದನ್ನು ಲಿಂಗಪ್ಪನವರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ನಾನು ಈ ಶಾಲೆಯ ಮುಖ್ಯಸ್ಥರನ್ನು ಮಾತಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಮೇಡಮ್ ನಮಸ್ತೆ. ಎಲ್ಲಿದ್ದಾರೆ HM ಕರೀಮ ಪುಟ್ಟಗಳ? ನೋಡಿ, ಇಲ್ಲೊಂದು ಅತ್ಯುತ್ತಮವಾದ ಬಾವಿಯನ್ನು ಕೂಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಇಲ್ಲಿ ಊರಿನವರು. ಅದಕ್ಕೆ ಮತ್ತೆ ಇದು ಪಂಪ್ ಸೆಟ್ ಕೂಡ ಇದೆ ಇಲ್ಲಿ. ನಿಮ್ಮ ಹೆಸರೇನಪ್ಪ? ಹೆಸರೇನು?
ಲೇಪಾಕ್ಷಿ.
ಹಾ.
ಪ್ರಾರ್ಥನಾ.
ಹಾ.
ಪೂರ್ವಿಕ.
ಹಾ.
ರೂಪಾಂಕ. ಪ್ರಕೃತಿ. ಅರ್ಥ. ಪ್ರಾರ್ಥನಾ. ಗಾನವಿ. ದೀಕ್ಷಿತ್.
ದೀಕ್ಷಿತ್. ಮೇಡಮ್ ನಮಸ್ತೆ. ಮೇಡಮ್, ನಿಮ್ಮ ಹೆಸರು? ಈಗ ನಾನು ಈ ಶಾಲೆಯ ಮುಖ್ಯ ಉಪಾಧ್ಯಾಯರನ್ನು ಮಾತಾಡಿಸ್ತಾ ಇದ್ದೀನಿ. ಪ್ರಮೀಳಾ ಮೇಡಮ್ ಅವರೇ, ಈ ಶಾಲೆಗೆ ನೀವು ಬಂದು ಎಷ್ಟು ದಿನ ಆಯಿತು? 14 ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ? ಹಾಂ ಹಾಂ. ಈಗ ಎಷ್ಟು ಜನ ಮಕ್ಕಳಿದ್ದಾರೆ ಅಂದ್ರಲ್ಲ?
ಇಲ್ಲ, 14 ಮಕ್ಕಳಿದ್ದಾರೆ.
14 ಮಕ್ಕಳಿದ್ದಾರೆ.
ಸಂಖ್ಯೆ ಕಡಿಮೆ ಇದೆ. ಊರಲ್ಲೂ
ಹೌದಾ? ಈಗ ಮುಂದಿನ ದಿನಗಳಲ್ಲಿ
ಊರವರಿಗೆಲ್ಲ ಹೇಳಿದ್ವಿ, ಪ್ರೋತ್ಸಾಹ ಕೊಡ್ರಿ, ಮಕ್ಕಳ ಸಂಖ್ಯೆ ಹೆಚ್ಚಿಗೆ ಮಾಡ್ರಿ.
ಹೆಚ್ಚಿಗೆ ಮಾಡ್ರಿ ಅಂತ.
ಇಲ್ಲಿನ ಊರಿನ ಸಹಕಾರನು ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ವಾ?
ಬಹಳ ಚೆನ್ನಾಗಿದೆ.
ಈಗ ನಾಳೆ ಏನೇನು ಕಾರ್ಯಕ್ರಮ ಅನ್ಕೊಂಡಿದ್ದೀರಾ?
ನಾಳೆ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಎಲ್ಲರೂ ಸಪೋರ್ಟ್ ಮಾಡ್ಕೊಂಡು ಇದು ಮಕ್ಕಳಿಂದ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ.
ಹಾಂ ಹಾಂ ಮಕ್ಕಳ ಕಾರ್ಯಕ್ರಮ ಕೊಡ್ತಿದ್ದೀರಾ?
ಮತ್ತೆ ಊರಿನ ಜನರು ಕಾರ್ಯಕ್ರಮ
ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಸೊ ಈಗ ಈ ಶಾಲೆಯಲ್ಲಿ ಮಕ್ಕಳಿಗೆ ಇಂಗ್ಲಿಷ್ ಕಲಿಸ್ಲಿಕ್ಕೆ ಯಾವ ಥರ ವ್ಯವಸ್ಥೆ ಮಾಡಿದ್ದೀರಿ?
ನಲಿಕಲಿ ಪದ್ಧತಿಯಲ್ಲಿ ನಾವು ಇಂಗ್ಲಿಷ್ ಅನ್ನ ಕಲಿಸ್ತಾ ಇದ್ದೀವಿ.
ಅಲ್ಲ, ಇಂಗ್ಲಿಷು ಓದೋದು ಕಲ್ಸೋದಲ್ಲ, ಗ್ರಾಮರ್ ಕಲ್ಸೋದು ಬಹಳ ಇಂಪಾರ್ಟೆಂಟು.
ಅಲ್ಲ ಸರ್, ನಮ್ಮಲ್ಲಿ 1ರಿಂದ 3 ನಲಿಕಲಿ ಅನ್ನೋದೇ ಬೇರೆದೇ ಒಂದು ಟಾಪಿಕ್ ಇದೆ. ಅದ್ರ ಪ್ರಕಾರನೇ ಕಲಿಸ್ಕೊಂಡು ಹೋಗ್ಬೇಕು ನಮ್ಮ ಶಿಕ್ಷಣ ಇಲಾಖೆ.
ಈಗ ಇಲ್ಲಿ 1 to 4 ಮಾತ್ರ ಇರೋದಾ?
Fifth.
1 to 5th ಇದೆ ಅಲ್ವಾ? ಸರಿ, ಹಂಗಾರೆ ನೀವು ಇಲ್ಲಿ ಯಾಕಂದ್ರೆ ಸಣ್ಣ ಮಕ್ಕಳಿದ್ದಾಗಲೇ ಮಕ್ಕಳಿಗೆ ಎಷ್ಟು ಭಾಷೆ ಕಲಿಸ್ತೀರೋ ಅಷ್ಟು ಭಾಷೆ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಕಲಿತಿದ್ದಾರೆ ಸರ್, ಮಕ್ಕಳು ತುಂಬಾ ಚೆನ್ನಾಗಿ ಕಲಿತಿದ್ದಾರೆ.
ಕಲಿತಾರೆ. ಸೊ ಇಂಗ್ಲಿಷ್ ಕಲಿತಿದ್ದೀರಪ್ಪ ನೀವು?
ಎಲ್ಲದರಲ್ಲೂ ಜಾಣರು.
What is your sweet name? What is your name?
I am Pratham.
You are You are?
I am Kishore. I am Dikshit. I am Pratham. I am Dikshit.
Yes. Oh. Which class you are studying? Which class you are studying? Fifth. You? Fifth. You?
Two.
You?
Three.
Three. You?
Three.
Your sweet name? You are studying in first standard? Yes? Okay. ನೋಡಿ ಸ್ನೇಹಿತರೆ, ಮಕ್ಕಳಿಗೆ ಎಷ್ಟು ಸಾಮರ್ಥ್ಯ ಇರುತ್ತೆ, ಅವರಲ್ಲಿರ್ತಕ್ಕಂಥ ಕೀಳರಿಮೆಯನ್ನು ತೆಗೆಯೋದು ಬಹಳ ಮುಖ್ಯ. ಓ ನಮಸ್ಕಾರ, ರಾಮಚಂದ್ರ ಅಲ್ಲ? ಗೊತ್ತು ನಮಗೂ, ನಮ್ಮ ಹಳೆಯ ಸ್ನೇಹಿತರು ರಾಮಚಂದ್ರ ಅವರು. ರಾಮಚಂದ್ರ ಅವರೇ, ಏನು ಅಂತೀರಿ ಸರ್ ಈ ಶಾಲೆ ಬಗ್ಗೆ?
ಶಾಲೆ ಭಾರಿ ಅದೇ 79 ವರ್ಷ ಆಗಿದೆ ಅಂತ. ಇದರಿಂದ ಈಗ ನಾವು ಗ್ರಾಮ ಸುಧಾರಣಾ ಕಂಪನಿ ಅಧ್ಯಕ್ಷ ಇದ್ವಿ. ಮತ್ತೆ ಜೊತೆಗೆ ಈ ಹಳೆ ವಿದ್ಯಾರ್ಥಿ ಸಂಘದ ಗೌರವಾಧ್ಯಕ್ಷ ಇದ್ವಿ. ಹಾಗೆ ಈ ಕಾರ್ಯಕ್ರಮ ಮತ್ತು ಇವೆಲ್ಲ ಅಭಿವೃದ್ಧಿ ಮಾಡ್ಬೇಕಂತೇಳಿ ಒಂದು ನಮ್ಮೊಂದು ಟೀಮು ಹೊರಟಾಗ ನಮಗೂ ಹೇಳಿದ್ರು. ನಾವು ಸಹ ಅವ್ರ ಜೊತೆಗೆ ಸೇರ್ಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ವಿ. ಹಾಗೆ ಇದನ್ನು ಇನ್ನು ಮುಂದೆ, ಯಾಕಂದ್ರೆ ಇಲ್ಲೆಲ್ಲ ಮಕ್ಕಳನ್ನೆಲ್ಲ ಬೇರೆ ಕಡೆ ಹಾಕ್ತಾ ಇದ್ದಾರೆ.
ಹೌದೌದೌದು.
ಹಾಗಾಗಿ ಹಾಗೆ ಆಗಬಾರ್ದು ಅಂತ ಸ್ವಲ್ಪ ಅಭಿವೃದ್ಧಿ ಆದರೆ ಎಲ್ಲ ಕಾರ್ಯಕ್ರಮ ಮತ್ತು ಎಲ್ಲ ಶಾಲೆಗಳ ಚೆನ್ನಾಗಿದೆ ಅಂದರೆ ನಿನ್ನ ಮುಂದೆ ಎಲ್ಲರೂ ಇಲ್ಲೇ ಸೇರಿಸಿದ್ದು ಮುಂದೆ ಬರಲಿ ಅನ್ನೋದು ದೃಷ್ಟಿಯಿಂದ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ.
ಅಲ್ಲ, ಯಾಕಂತಂದ್ರೆ ಈಗ ನಾನು ಈಗಾಗಲೇ ಮತ್ತೆ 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 ಕೇಳ್ತಾ ಇರೋದು ಏನಪ್ಪ ಕೇಳ್ತಾ ಇದ್ದೀನಿ ನಾನು, ಯಾಕೆ ಮಕ್ಕಳನ್ನ ಬೇರೆ ಶಾಲೆ ಕಳಿಸ್ತಾರೆ, ಇಂಗ್ಲೀಷ್ ಕಲಿಸ್ಬೇಕು ಅನ್ನೋ ಕಾರಣಕ್ಕಾಗಿ. ಹಾಗಾಗಿ ಈಗ 100 ಮನೆ ಇದೆ ಅಂತ ಮಾಹಿತಿ ತಗೊಂಡೆ ನಾನು. ಈಗ ಇಲ್ಲಿ 110 ಮನೆ ಇದೆ.
110 ಮನೆ ಇದೆ.
110 ಮನೆಯಿಂದಲೂ ಮಕ್ಕಳು ಬಂದರೆ ಇಲ್ಲಿ ಇನ್ನೊಂದು 2-3 ಬಿಲ್ಡಿಂಗ್ ಬೇಕಾಗತ್ತೆ ಅಲ್ವಾ? ಯಾಕೆಂದರೆ ನೀವು ಮುಖ್ಯವಾಗಿ ನಮ್ಮ ಸರ್ಕಾರಿ ಶಾಲೆಯ ಟೀಚರ್ಗಳಿದಾರಲ್ಲ, ಅತ್ಯುತ್ತಮವಾಗಿ ಗಣಿತ ಕಲಿಸ್ಕೊಡ್ತಾರೆ, ಅತ್ಯುತ್ತಮವಾಗಿ ವಿಜ್ಞಾನ ಕಲಿಸ್ತಾರೆ, ಸಮಾಜ ಕಲಿಸ್ತಾರೆ, ಕನ್ನಡ ಕಲಿಸ್ತಾರೆ. ಆದರೆ ಸರ್ಕಾರ ಅತ್ಯುತ್ತಮವಾದ ಇಂಗ್ಲೀಷ್ ಟೀಚರನ್ನು ಅಪಾಯಿಂಟ್ ಮಾಡದೇ ಇರೋದ್ರಿಂದ ಮಕ್ಕಳೇ ಇಂಗ್ಲೀಷ್ ಅನ್ನೋದು ಸರಿಯಾಗಿ ಬರಲ್ಲ. ಸೊ ಹಾಗಾಗಿ ಗ್ರಾಮ ಸುಧಾರಣಾ ಸಮಿತಿಯವರು, SDMs ನೀವೆಲ್ಲ ಸೇರಿ ಒಂದು ಅತ್ಯುತ್ತಮವಾದ ಇಂಗ್ಲೀಷನ್ನು ಕಲಿಸುವ, ಅಂದರೆ ಗ್ರಾಮರ್ ಕಲಿಸುವ, ಚೆನ್ನಾಗಿ ಇಂಗ್ಲೀಷ್ ಮಾತನಾಡಲು ಕಲಿಸುವ ಅಂತ ಟೀಚರ್ಗಳನ್ನು ಅಪಾಯಿಂಟ್ ಮಾಡ್ಕೋಬೇಕು ಅಂತ ನಾನು ಕೇಳಿದೆ. ಶಿವಕುಮಾರ್ ಅವರು ನಾವು ಈಗಾಗಲೇ ಅದು ಆ ಪ್ರಯತ್ನದಲ್ಲಿ ಇದ್ದೀವಿ, ನಾವು ಮಾಡಿದ್ವಿ ಅಂತ SDMC ಅಧ್ಯಕ್ಷರು ಹೇಳಿದರು. ಪ್ರಾಯಶಃ ಅದು ಆದರೆ ಈ ಬೌಂಡ್ರಿಯಿಂದ ಮಕ್ಕಳು ಹೊರಗಡೆ ಹೋಗಲ್ಲ ಅಂತ ಹಂಗನ್ಸುತ್ತೆ.
ಹೌದು.
ಅಲ್ವಾ? ಹೌದಲ್ವೇನ್ರಿ? ಹಾ? ನಿಮ್ಮ ಆದರ್ಶ ನಮಗೆ ಮಕ್ಕಳ ಮೇಲೆ ಹೇರ್ಬೇಡ್ರಿ. ನಮ್ಮ ನಿಮ್ಮ ಆದರ್ಶ ಮಕ್ಕಳ ಮೇಲೆ ಹೇರಂಗಿಲ್ಲ.
ಅದು ಬೇರೆ ವಿಚಾರ, ಅದು ಬೇರೆ.
ಅದು ಬೇರೆ ವಿಚಾರ. ಸೊ ಈಗ ನಾಳೆ ಕಾರ್ಯಕ್ರಮ ಏನ್ ಮಾಡ್ತಿದ್ದೀರಾ?
ನಾಳೆ ಕಾರ್ಯಕ್ರಮನ
ಮಕ್ಕಳ ಕಾರ್ಯಕ್ರಮ ಇದೆ. ಮತ್ತೆ
ಹಳೆಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ.
ಸಾಂಸ್ಕೃತಿಕ ಕಾರ್ಯಕ್ರಮ.
ಹಳೆ ಮತ್ತೆ ಊರಿನ ಕೆಲವು ಮಹಿಳೆಯರೇನಾದ್ರು ಅವ್ರು ಏನಾದ್ರು ಹಾಡು ಅಂತ ಹೇಳಿದ್ರೆ ಅದು.
ಹಾಡುವ ಆಸೆ,
ಆಮೇಲೆ ಅತಿಥಿಗಳಿಂದ ಮಕ್ಕಳಿಗೆ ಮಾರ್ಗದರ್ಶನ ಏನು ಕೊಡ್ತಾರೆ, ಅದು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಯಾರು ಅತಿಥಿಗಳು ಬರ್ತಿದ್ದಾರೆ? ಅತಿಥಿಗಳು?
ಅತಿಥಿಗಳು ಈಗ BO ಅವರಿಗೆ ಹೇಳಿದ್ದಾರೆ ಮೇಡಮ್ ಹೇಳಿದ್ದಾರೆ. ಮತ್ತೆ ಅವರು
ದೇವೇಂದ್ರ ಪ್ರಸಾದ್ ಅಂತ ಅವರು ಒಂದು ಸ್ವಲ್ಪ ಇಂಟೆಲಿಜೆಂಟ್.
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬರ್ತಾರೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬರ್ತಾರೆ.
ಸದಸ್ಯರು ಇದ್ದಾರೆ ಇಲ್ಲಿ.
ಆಮೇಲೆ ನೌಕರ ಸಂಘದ ಅಧ್ಯಕ್ಷರನ್ನ ಇನ್ವೈಟ್ ಮಾಡಿದ್ದಾರೆ, ಬರ್ತಾರೆ ಮಾಡಿದ್ದಾರೆ. ಒಂದು ಐದಾರು ಜನ ಇವರಿಗೆ ಇನ್ವೈಟ್ ಮಾಡಿದ್ದಾರೆ. ಯಾರು ಬರ್ತಾರೆ ನೋಡಿ, ನಾಳೆ ಕಾರ್ಯಕ್ರಮ
ಕಾರ್ಯಕ್ರಮ ಮಾಡ್ತೀವಿ. ಮತ್ತೆ ಏನಾದ್ರು ಹೇಳೋದಿದೆಯಾ? ಏನಿಲ್ಲ ಅಲ್ವಲ್ಲ? ನಮಸ್ತೆ, ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಸಂದೀಪ್ ಸಾಗರ್, ಪ್ರಧಾನ ಸಂಪಾದಕರು, ಸಾಗರ ಸುದ್ದಿ.